ಅವರು ನಮ್ಮ ಹೆಚ್ಚಾಗಿ ನಮ್ಮ ಸಂಸ್ಥೆಗೆ ಬರ್ತ್ಡೇ, ವೆಡ್ಡಿಂಗ್ ಆ್ಯನಿವರ್ಸರಿ ಹಾಗೂ ಬೇರೆ ಬೇರೆ ಆ, ಕಾರ್ಯಕ್ರಮಗಳನ್ನು ಆಯೋಜಿಸಿ ಆ ಮೂಲಕ ಮಕ್ಕಳಿಗೆ ಊಟ ಕೊಡುವ ಮೂಲಕ ನಮ್ಮ ಆ, ಸಂಸ್ಥೆಗೆ ಆ, ಹೆಚ್ಚಾಗಿ ಅನ್ನಬ್ರಹ್ಮ ಎನಿಸಿದ್ದಾರೆ. ಅದರಲ್ಲಿ ನಮ್ಮ ಪ್ರಾಚಾರ್ಯರ ಪಾಲು ಇದೆ ಹೇಳೋದಕ್ಕೆ ನನಗೆ ಹೆಮ್ಮೆ ಅನಿಸ್ತಾ ಇದೆ. ಅದೇ ರೀತಿ ನಮ್ಮ ರಾಜೇಶ್ ಸರ್ ತುಂಬ ವರ್ಷದಿಂದ ನಮಗೆ ವೈಯಕ್ತಿಕವಾಗಿ ಪರಿಚಯ. ಆ ಪರಿಚಯವನ್ನು ಅವರು ಯಾವ ರೀತಿ ಉಪಯೋಗಿಸ್ತಾರೆ ಹೇಳಿ ಅಂದರೆ, ವೈಯಕ್ತಿಕವಾಗಿ ಕೂಡ ಅವರು ಮನೆಯ ಆ, ಕಾರ್ಯಕ್ರಮಗಳನ್ನು, ಅವರ ಅಣ್ಣ ಅವರು ಸಾಫ್ಟ್ವೇರ್ ಇಂಜಿನಿಯರು, ಪ್ರತಿ ತಿಂಗಳು ನಮಗೆ ಒಂದು ಮೊತ್ತವನ್ನು ಕೊಡ್ತಾ ಇದ್ದಾರೆ. ಅಲ್ಲದೆ ಆ, ಸರ್ ವೈಯಕ್ತಿಕವಾಗಿ ನಮ್ಮ ಸಂಸ್ಥೆ ಬಗ್ಗೆ ಒಂದು ಪುಸ್ತಕವನ್ನು, ವಿವೇಕ ಜಾಗೃತ ಬಳಗ ಹೇಳುವ ಒಂದು ತ್ರೈಮಾಸಿಕ ಪುಸ್ತಕದಲ್ಲಿ ನಮ್ಮ ಸಂಸ್ಥೆಯ ಸವಿವರವಾದ ಆ, ಸಚಿತ್ರವನ್ನು, ವಿವರಣೆಯನ್ನು ಆ, ಪ್ರಕಟಿಸಿ ಅದು ರಾಜ್ಯಾದ್ಯಂತ, ದೇಶಾದ್ಯಂತ, ವಿದೇಶಕ್ಕೂ ಕೂಡ ಆ, ಪಸರಿಸಿ ಅಲ್ಲಿ ನಮಗೆ ಕೆಲವು ಆ, ಮೊತ್ತ ಕೂಡ ಬಂದಿದೆ. ಅದರಲ್ಲಿ ಒಂದು ಲಕ್ಷದಷ್ಟು ದೊಡ್ಡ ಮೊತ್ತ ಕೂಡ ಬಂದಿದೆ ಹೇಳಲಿಕ್ಕೆ ನಮಗೆ ಹೆಮ್ಮೆ ಅನಿಸ್ತದೆ. ಮತ್ತು ಸಣ್ಣ ಮೊತ್ತ ಕೂಡ ಆ, ಆಮೇಲೆ ನಿರಂತರವಾಗಿ ನಮಗೆ ಬರ್ತಾ ಇತ್ತು. ಎಲ್ಲಕ್ಕಿಂತ ಮುಖ್ಯವಾಗಿ ಸಂಸ್ಥೆಯ ಬಗ್ಗೆ ಆ, ಪ್ರಚಾರ ನಮಗೆ ನಿಜವಾಗಿ ಅಗತ್ಯ ಇತ್ತು. ನಾವು ಎಲೆಮರೆಯ ಕಾಯಿ ಹಾಗೆ ನಮ್ಮಷ್ಟಕ್ಕೆ ನಾವು ಆ, ಸಂಸ್ಥೆಯನ್ನು ರನ್ ಮಾಡ್ತಾ ಇದ್ದು, ಇವಾಗ ನಿಮ್ಮ ಪಿ ಪಿ ಟಿ ಆಗಲಿ, ವಿಡಿಯೋ ಆಗಲಿ, ಇದುವೇ ಫಸ್ಟ್ ಟೈಮ್ ನಿಮ್ಮ ಕೋರಿಕೆಗೆ ಬೇಕಾಗಿ ಈ ಇದನ್ನು ನಾವು ಮಾಡ್ತಾ ಇದ್ದೀವಿ. ಮಾಡಿದ್ದೇವೆ. ಅದು ಅಷ್ಟು ಸರಿ ಆಗಲಿಲ್ಲ ಹೇಳಿ ನನಗೆ ಮನವರಿಕೆ ಆಯಿತು. ಇನ್ನು ಆ, ಬೀಳದೆ ಏಳುವುದಿಲ್ಲ ಹೇಳಿ ಅದನ್ನೇ ನಾನು ಗಮನದಲ್ಲಿಟ್ಟುಕೊಂಡು ಇನ್ನು ಮುಂದಿನ ಆ, ಒಂದು ವಿಡಿಯೋ ಆಗಲಿ, ಪಿ ಪಿ ಟಿ ಆಗಲಿ ನಾನು ಸ್- ಹೆಚ್ಚು ಆ, ಪರಿಣಾಮಕಾರಿಯಾಗಿ ಮಾಡಲಿಕ್ಕೆ ನಿಮ್ಮಿಂದ ನನಗೆ ಒಂದು ಫೀಡ್ಬ್ಯಾಕ್ ಬಂತು ಹೇಳಲಿಕ್ಕೆ ನನಗೆ ತುಂಬ ಸಂತಸ ಅನಿಸ್ತದೆ. ನಮ್ಮ ಸಂಸ್ಥೆಯ ಬಗ್ಗೆ ಹೇಳೋಕ್ಕಿಂತ ಮೊದಲು ನಾನು ಈ ದಿವ್ಯಾಂಗ ಬಂಧುಗಳ ಬಗ್ಗೆ ಒಂದೆರಡು ಮಾತು ಹೇಳ ಬಯಸ್ತಾ ಇದ್ದೀನಿ. ಬುದ್ಧಿಮಾಂದ್ಯರು ಅಂತೇಳಿ ಹೇಳಬಾರ್ದು, ಅದೊಂದು ಲೇಬಲಿಂಗ್ ಅಂತ ಅನಿಸುತ್ತೆ. ಹಾಗೆಂತೇಳಿ ಹೇಳದಿದ್ರೆ ಗೊತ್ತಾಗೋದಿಲ್ಲ. ದಿವ್ಯಾಂಗರು, ವಿಕಲಚೇತನರು ಅಂದರೆ ಅದು ಬ್ರಾಡ್ ವರ್ಡ್, ಅಂದರೆ ಅಲ್ಲಿ ಆ, ಎಲ್ಲ ವಿಕಲಚೇತನರು ಕೂಡ ಬರ್ತಾರೆ. ಆದರೆ ಆ, ಭೌತಿಕ ದಿವ್ಯಾಂಗರು ಅಂತೇಳಿ ನಾವು ಕನ್ನಡದಲ್ಲಿ ಹೇಳ್ತೀವಿ, ಇಂಗ್ಲೀಷಲ್ಲಿ ಇಂಟೆಲೆಕ್ಚುಯಲ್ ಡಿಸೆಬಿಲಿಟಿ ಅಂತೇಳಿ ಹೇಳ್ತೀವಿ. ಅವರು ನಮ್ಮ ನಿಮಗಿಂತ ಭಿನ್ನವೇನೂ ಅಲ್ಲ. ಅವರು ಮಾಡಿದ ಅವರು ಮಾಡದ ತಪ್ಪಿನಿಂದ ಹೀಗಾಗಿದ್ದಾರೆ. ಆ- ಅದಕ್ಕೆ ಕಾರಣಗಳನ್ನು ನಾನು ನಿಮಗೆ ಒಂದೆರಡು ಹೇಳಿದರೆ ಉತ್ತಮ ಅನಿಸುತ್ತೆ. ಭೌತಿಕ ದಿವ್ಯಾಂಗ ಮಗು ಹುಟ್ಟಲಿಕ್ಕೆ ಕಾರಣ ಅಂದರೆ ಮುಖ್ಯವಾಗಿ ಮೂರು ಬಗೆಯದು. ಒಂದು, ತಾಯಿಯ ಹೊಟ್ಟೆಯಲ್ಲಿರುವಾಗಲೇ ಮತ್ತು ತಾಯಿಯ ಹೊಟ್ಟೆಯಿಂದ ಹೊರಗೆ ಬರುವ ಸಂದರ್ಭದಲ್ಲಿ, ಇನ್ನು ಹುಟ್ಟಿದ ನಂತರ ಹದಿನೆಂಟು ವರ್ಷದ ಒಳಗಿನ ಬೆಳವಣಿಗೆಯ ಸಂದರ್ಭದಲ್ಲಿ ಯಾವುದೇ ಮೆದುಳಿಗೆ ಹಾನಿಯಾಗುವ ಸಂದರ್ಭಗಳ ಬಂದಾಗ ಹೀಗಾಗುತ್ತೆ. ಗರ್ಭ ಗರ್ಭಾವಸ್ಥೆಯಲ್ಲಿ ಯಾವುದಾದ್ರೂ ಸಾಂಕ್ರಾಮಿಕ ರೋಗಗಳು ತಾಗಿದಾಗ ಅಥವಾ ಅಮ್ಮನ ಹೊಟ್ಟೆಗೆ ಏನಾದರೂ ಏಟು ಬಿದ್ದಾಗ ಅಥವಾ ಸ್ಟಾರ್ವೇಷನ್ ಬಿದ್ದಾಗ ಅಥವಾ ನ್ಯೂಟ್ರಿಷನ್ಸ್ ಪೌಷ್ಟಿಕಾಂಶಗಳು ಕೊರತೆ ಬಂದಾಗ ಅಥವಾ ಕುಡುಕ ಗಂಡನ ಅಥವಾ ಇತರ ಮನೆಯವರಿಂದ ಕಾಟ ತಾಳಲಿಕ್ಕಾಗದೆ ಅವರು ಸುಸೈಡ್ ಅಟೆಂಪ್ಟ್ ಮಾಡಿ ಮಗು ಉಳಿದುಕೊಂಡಾಗ, ಎಕ್ಸ್ರೇಗೆ ಒಳಗಾದಾಗ, ಬೇರೆ ಯಾವುದಾದ್ರೂ ವಿಷಕಾರಿ ಜಂತುಗಳು ಕಡಿತ ಒಳಗಾದಾಗ ಅಥವಾ ಮೆದುಳಿನ ರೋಗಗಳು ಬಂದಾಗ ಸಂದರ್ಭಗಳು ಹೀಗಾಗುತ್ತೆ. ಇನ್ನು ಹುಟ್ಟುವ ಸಮಯದಲ್ಲಿ ಡಿಲೇ ಇನ್ ಲೇಬರ್, ಹೆರಿಗೆ ತುಂಬ ನಿಧಾನ ಲೇಟ್ ಆದಾಗ, ದಿನ ಇಡೀ ಎರಡು ದಿನ ಎಲ್ಲ ಅಮ್ಮ ವೇದನೆ ಅನುಭವಿಸಿ ಮಗು ಹೊರಗೆ ಬಂದಾಗ ಅಥವಾ ಕರಳು ಬಳ್ಳಿ ಹೊಟ್ಟೆಗೆ ಕೊರಳಿಗೆ ಸಿಕ್ಕಿದಾಗ, ಬಿದ್ದ ತಕ್ಷಣ ಹೊರಗೆ ಬಂದ ತಕ್ಷಣ ಆಕ್ಸಿಜನ್ ಕೊರತೆ ಬಂದಾಗ, ಅರಸಿನ ಕಾಮಾಲೆ ಬಂದಾಗ ಅಥವಾ ಮೆನಂಜೈಟಿಸ್ ಅಂತ ಹೇಳ್ತೀವಿ, ಅಂದರೆ ಮೆದುಳಿನ ಯಾವುದಾದ್ರು ಸಮಸ್ಯೆಗಳು ಬಂದಾಗ ಅಂಥ ಸಂದರ್ಭ, ಅಥವಾ ಮಗುವಿನ ಸೈಜ್ ದೊಡ್ಡದಿದ್ದಾಗ ಹೀಗಾಗುತ್ತೆ. ಈಗ ಉದಾಹರಣೆಗೆ ನಾನು ನಿಮ್ಮ ಎದುರು ನಿಲ್ಲಕ್ಕೆ ಕಾರಣವೇ ಅದುವೇ. ನನ್ನ ಅಣ್ಣನ ಮಗು ಹೆರಿಗೆ ಸಂದರ್ಭದಲ್ಲಿ ಸೈಜ್ ದೊಡ್ಡದಿತ್ತು, ನಾರ್ಮಲ್ ಡೆಲಿವರಿ ಆಗಲಿಲ್ಲ. ವೈದ್ಯರು ಫೋರ್ಸೆಪ್ಸ್ ಡೆಲಿವರಿ ಯೂಸ್ ಮಾಡಿದಾಗ ಮೆದುಳಿಗೆ ಏಟಾಯಿತು. ಅದರಿಂದಾಗಿ ಮಗುವಿಗೆ ಬುದ್ಧಿಮಾಂದ್ಯತೆ ಬಂತು. ಆಮೇಲೆ ಐದಾರು ವರ್ಷ ಇಲ್ ಇದ್ದ ಔಷಧಿಗಳು ಮಾಟ ಮಂತ್ರ ಎಲ್ಲವನ್ನು ಮಾಡಿದರೂ ಕೂಡ ಮಗು ಉಳಿಲಿಲ್ಲ. ಅದೇ ಕಾರಣದಿಂದ ನಾನು ಈ ಫೀಲ್ಡಿಗೆ ಬರಬೇಕಾಯಿತು. ಇವಾಗಲೂ ಇದಕ್ಕೆ ಪರಿಹಾರ ಇಲ್ಲ. ಒಮ್ಮೆ ಭೂಮಿಗೆ ಬಂದ ಮೇಲೆ ಹೆತ್ತವರಾಗಲಿ ಅಥವಾ ಸಹವರ್ತಿಗಳಾಗಲಿ, ಶಿಕ್ಷಕರಾಗಲಿ, ಮನೆಯವರಾಗಲಿ ಅನುಭವಿಸಲೇಬೇಕು. ಅದು ಗುಣವಾಗದ ಒಂದು ಪರಿಸ್ಥಿತಿ, ಅದು ರೋಗ ಅಲ್ಲ, ಅದು ಸ್ಥಿತಿ.
ಮೆದುಳಿನ ಈಗ ನಮ್ಮ ಬೇರೆ ಯಾವುದೇ ಭಾಗಗಳು ಏಟಾದಾಗ ಅಲ್ಲಿಗೆ ಸೆಲ್ಸ್ಗಳು ಬಂದು ಸೇರ್ತವೆ, ಅದು ಗುಣ ಆಗುತ್ತೆ. ಆದರೆ ಮೆದುಳಿನ ಭಾಗ ಯಾವುದೇ ಹಾನಿಗೆ ಒಳಗಾದಾಗ ಆ ಸೆಲ್ಸ್ಗಳು ಪುನಃ ಉತ್ಪತ್ತಿ ಆಗುವುದಿಲ್ಲ. ಹಾಗಾಗಿ ಉದಾಹರಣೆಗೆ ಮೂರ್ಛೆ ರೋಗ ಮೂರ್ಛೆ ರೋಗ ಮೂರ್ಛೆ ರೋಗ ಅಥವಾ ಫಿಟ್ಸ್, ಅಪಸ್ಮಾರ ಹೇಳ್ತೀವಿ, ಸಿಸರ್ಸ್ ಹೇಳ್ತೀವಿ. ಅದು ಒಮ್ಮೆ ಬಂದರೂ ಕೂಡ ಕೆಲವು ಸೆಲ್ಸ್ಗಳು ನಾಶ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಕಿವಿ ಆಗಲಿ, ಕಣ್ಣಾಗಲಿ ಅಥವಾ ಬೇರೆ ಯಾವುದೇ ಒಂದು ಅಂಗಾಂಗಗಳಿಗೆ ಸಂಬಂಧಪಟ್ಟ ಕಾರ್ಯವೈಖರಿಗಳು ತೊಂದರೆಗೆ ಒಳಗಾಗ್ತಾ ಹೋಗ್ತದೆ. ಹಾಗಾಗಿ ಅಪಸ್ಮಾರ ಬರಲಿಕ್ಕೆ ಬಿಡಲೇಬಾರ್ದು. ಒಮ್ಮೆ ಬಂದರೂ ಕೂಡ ತಕ್ಷಣ ಆಸ್ಪತ್ರೆಗೆ ಕರ್ಕೊಂಡೋಗಿ ಅದಕ್ಕೆ ಸೂಕ್ತ ಚಿಕಿತ್ಸೆಗಳನ್ನು ಮಾಡಲೇಬೇಕಾಗುತ್ತೆ. ಇನ್ನು ಹುಟ್ಟಿ ಇನ್ನು ಮೂರನೇ ಕಾರಣ, ಹುಟ್ಟಿದ ನಂತರ ಹದಿನೆಂಟು ವರ್ಷದೊಳಗಿನ ಯಾವುದೇ ಮೆದುಳಿಗೆ ಹಾನಿಯಾಗುವ ಸಂದರ್ಭಗಳು ನಿಮಗೆ ಗೊತ್ತಿದೆ. ಮೆದುಳಿಗೆ ಹಾನಿಯಾಗುವುದು ಬೀ ಬೀಳುವಂಥದ್ದು ಅಥವಾ ಸಾಂಕ್ರಾಮಿಕ ರೋಗ ಇಂಥದ್ದೇನಾದರೂ. ಇಲ್ಲಿ ಮುಖ್ಯವಾಗಿ ಬುದ್ಧಿಮಾಂದ್ಯತೆ ಮತ್ತು ಹುಚ್ಚುತನಕ್ಕೆ ವ್ಯತ್ಯಾಸಗಳನ್ನು ನಾನು ಹೇಳಬಯಸ್ತಾ ಇದ್ದೇನೆ. ಹೆಚ್ಚಾಗಿ ಅದು ಹುಚ್ಚು ಮಗು ಅಂತೇಳಿ ಸಹಜವಾಗಿ ಹೇಳಿಬಿಡ್ತಾರೆ. ಅದು ಹುಚ್ಚು ಮಗು ಅಲ್ಲ, ಮೆದುಳಿನ ಬೆಳವಣಿಗೆಯ ಕೊರತೆಯಿಂದ ತನ್ನ ಸಮವಯಸ್ಕ ಮಕ್ಕಳೊಂದಿಗಿನ ವ್ಯವಹಾರಗಳು ಅಸಮರ್ಪಕವಾಗಿರುತ್ತದೆ. ಈಗ ನಿಮಗೆಲ್ಲರಿಗೂ ಕೂಡ ಹದಿನೆಂಟು ಇಪ್ಪತ್ತು ಇಪ್ಪತ್ತೊಂದು ವರ್ಷ ಆದರೆ ಆ ಮಗು ಇಪ್ಪತ್ತೊಂದು ವರ್ಷ ಆದ್ರೂ ಎರಡು ಮೂರು ವರ್ಷದ ಕಲಿಕಾ ಸಾಮರ್ಥ್ಯ ಮಾತ್ರ ಇರ್ತದೆ, ಅಷ್ಟೇ ವ್ಯತ್ಯಾಸಗಳು. ಅಂದರೆ ಮೆದುಳಿನ ಬೆಳವಣಿಗೆ ಮಾತ್ರ ಆಗಿರೋದಿಲ್ಲ, ಶಾರೀರಿಕ ಬೆಳವಣಿಗೆ ಸಹಜ ಕೂಡ ಆಗಿರ್ಬೋದು, ಕೆಲವೊಮ್ಮೆ ಕೆಲವೊಮ್ಮೆ ಕುಂಠಿತ ಕೂಡ ಆಗಿರುತ್ತೆ. ಆದರೆ ಹುಚ್ಚುತನ ಅದು ಯಾವ ಸಮಯದಲ್ಲೂ ಕೂಡ ಆಗ್ಬೋದು. ನಾವು ನೀವು ಕೂಡ ಬಿದ್ದು ನಮಗೆ ಒಂದು ಏನಾದರೂ ತಲೆಗೆ ಏಟಾಗೋದಾಗಲಿ, ಮಾನಸಿಕ ಕ್ಲೇಶದಿಂದಾಗಲಿ ಹುಚ್ಚುತನ ಬಂದರೆ ಅದಕ್ಕೆ ಸೂಕ್ತ ಚಿಕಿತ್ಸೆ ಸಿಕ್ಕಿದಾಗ ಅದು ಸರಿಯಾಗಲೂಬಹುದು. ಆದರೆ ಬುದ್ಧಿಮಾಂದ್ಯತೆ ಅದು ಗುಣವಾಗುವುದೇ ಇಲ್ಲ, ಸುಧಾರಣೆ ಆಗ್ಬೋದು. ವರ್ತನಾ ವಿಶ್ಲೇಷಣೆಯಿಂದ ಸ್ವಲ್ಪ ಸುಧಾರಣೆ ಆಗ್ಬೋದು ಅಷ್ಟೇ, ಗುಣ ಆಗೋದಿಲ್ಲ. ಇನ್ನು ನಾನು ಸಂಸ್ಥೆ ಬಗ್ಗೆ ಹೇಳುದಿದ್ರೆ, ನಾನು ಈಗಾಗಲೇ ಹೇಳಿದಾಗೆ ನಾನು ಈ ಒಂದು ಸಂಸ್ಥೆ ಕಟ್ಟಲಿಕ್ಕೆ ಕಾರಣವೇ ನನ್ನ ಅಣ್ಣನ ಮಗು. ಹಾಗಾಗಿ ನಾನು ದೂರದ ಪುತ್ತೂರು ತಾಲೂಕಿನ ಇಂದ ಇಲ್ಲಿಗೆ ಬಂದು ನಾನು ಆ ಈ ವಿಷಯದಲ್ಲಿ ವ್ಯಾಸಂಗ ಮಾಡಿದೆ. ನಾನು ಅದಕ್ಕಾಗಿಯೇ ಸೈಕಾಲಜಿ ತಗೊಂಡು ಉಜಿರೆಯಲ್ಲಿ ಸ್ಟಡಿ ಮಾಡಿದೆ. ಇಲ್ಲಿ ಬಂದು ಡಿಪ್ಲೊಮಾ ಮಾಡಿದೆ, ಮೈಸೂರಲ್ಲಿ ಪುನಃ ಸ್ಟಡಿ ಮಾಡಿದೆ. ಏನಿದ್ರೂ ಕೂಡ ಅದಕ್ಕೆ ಪರಿಹಾರ ಇಲ್ಲ. ಅವೇರ್ನೆಸ್ ಕ್ರಿಯೇಟ್ ಮಾಡೋದಷ್ಟೇ ಪರಿಹಾರ. ಇನ್ನು ಅಂಥ ಮಗು ಹುಟ್ಟದಾಗೆ ಅಮ್ಮನಿಗೆ ಯಾವ ಯಾವ ಕಾರಣಗಳಿಂದ ಹೀಗಾಗುತ್ತೆ ಹೇಳುವಂಥವನ್ನು ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೋದು ಅಷ್ಟೇ.
ನಮ್ಮ ಸಂಸ್ಥೆ ಎರಡು ಸಾವಿರದ ಎರಡರಲ್ಲಿ ನನ್ನದೇ ಬಾಡಿಗೆ ಮನೆಯಲ್ಲಿ ನಾನು ಆರಂಭಿಸಿದೆ. ಆಗ ನಾನು ಇಲ್ಲೇ ನಿಮ್ಮ ಎದುರಿನ B Ed college, T M A Pai ಕಾಲೇಜಲ್ಲಿ ಉಪನ್ಯಾಸಕನಾಗಿದ್ದೆ. ಸಂಸ್ಥೆ ಶುರು ಮಾಡಲಿಕ್ಕೂ ಕಾರಣ ಕೂಡ ನಮ್ಮ ಕೆ ಕೆ ಪೈ ಅವರು ಅಂತ ನಾನು ಹೇಳಬಯಸ್ತೇನೆ. ಯಾಕಂದರೆ ನಾವು ಕಷ್ಟದಿಂದ ಕೋರ್ಸನ್ನು ರನ್ ಮಾಡ್ತಾಯಿದ್ದು. ಆ ಸಂದರ್ಭದಲ್ಲಿ ಕೆ ಕೆ ಪೈ ಅವರು ಹೇಳಿದರು, ಆ ಮಕ್ಕಳಿಂದ ಬರುವ ಫೀಸು ನಿಮ್ಮ ಕರೆಂಟ್ ಖರ್ಚು, ಫ್ಯಾನ್ ಖರ್ಚಿಗೂ ಕೂಡ ಸಾಕಾಗೋದಿಲ್ಲ, ನಿಮ್ಮ ಸಂಬಳ ಕೊಡಲಿಕ್ಕೂ ನಮ್ಮಿಂದ ಆಗೋದಿಲ್ಲ, ಕೋರ್ಸನ್ನು ಕ್ಲೋಸ್ ಮಾಡ್ತೀವಿ ಹೇಳಿದರು. ಆಗ ನಾವು ಪರಿಪರಿಯಾಗಿ ಬೇಡಿಕೊಂಡು, ಇಲ್ಲ ನಾವು ಯಾರ್ಯಾರನ್ನ ಮಕ್ಕಳನ್ನು ತಂದುಕೊಂಡು ಕೋರ್ಸನ್ನು ರನ್ ಮಾಡ್ತೇವೆ ಹೇಳಿ, ಆದರೆ ಅವರು ಒಪ್ಪಲೇ ಇಲ್ಲ. ಅದೇ ಸೈಂಟ್ ಆಗ್ನೆಸ್ ಮಂಗಳೂರಲ್ಲಿ ಇನ್ನೂ ಕೂಡ ಅದೇ ರೀತಿ ಅವರು ರನ್ ಮಾಡ್ತಾ ಇದ್ದಾರೆ. ಕೇರಳದಿಂದ ವಿದ್ಯಾರ್ಥಿಗಳನ್ನು ಕರೆಸಿಕೊಂಡು ಸಂಸ್ಥೆ ರನ್ ಆಗ್ತಾ ಇದೆ. ಅವರು ಕೆ ಕೆ ಪೈ ಅವರು ಹಾಗೆ ಹೇಳಿದ ಕಾರಣ ನಾನು ಒಂದು ಹೆಜ್ಜೆ ಹೊರಗಿಟ್ಟು ಸಂಸ್ಥೆಯನ್ನು ನನ್ನದೇ ಮನೆಯಲ್ಲಿ ಮೂರು ಮಕ್ಕಳಿಂದ ಆರಂಭಿಸಿದೆ. ನನ್ನ ಇಲ್ಲಿಯ ಸಂಬಳದಲ್ಲಿ ನನ್ನ ವಿದ್ಯಾರ್ಥಿಯೊಬ್ಬಳಿಗೆ ನಾನು ಸಂಬಳ ಕೊಡ್ತಿದ್ದೆ. ಆವಾಗ ನಾನು ಸಂಬಳ ಕೊಡ್ತಿದ್ದದ್ದು ಆರುನೂರು ರೂಪಾಯಿ. ಆದರೆ ಆಲ್ ಓವರ್ ಇಂಡಿಯಾದಲ್ಲಿ ಥರ್ಡ್ ರ್ಯಾಂಕ್ ಪಡೆದ ಆ ಹುಡುಗಿ ನನಗೆ ಅದರಲ್ಲಿ ಮುನ್ನೂರನ್ನು ವಾಪಸ್ ಕೊಡ್ತಾ ಇದ್ಲು. ಯಾಕೆ ಕೇಳಿದರೆ, ನಿಮ್ಮ ಸಂಬಳವೇ ಅಷ್ಟು, ಆ ಸಂಬಳದಲ್ಲಿ ಇಡೀ ಸಂಸ್ಥೆಯನ್ನು ರನ್ ಮಾಡಬೇಕು, ನನಗೂ ಸಂಬಳ ಕೊಡಬೇಕು, ಅದು ಸಾಧ್ಯವಿಲ್ಲದ ಮಾತು. ನಿಮ್ಮ ಸೇವೆಯಲ್ಲಿ ನಂದು ಒಂದು ಕೈ ಕೈ ಇರಲಿ ಅಂತೇಳಿ ಅವಳು ವಾಪಸ್ ಕೊಡ್ತಾ ಇದ್ಲು. ಅವಳು ಆಗ ತ್ಯಾಗ ಮಾಡಿದವಳು ಈಗ ಅವಳಿಗೆ ತುಂಬ ಒಳ್ಳೆಯದಾಗಿದೆ. ಅವರಿಗೆ ವಿದೇಶದಲ್ಲಿ ಸೆಟ್ಲ್ ಆಗಿದ್ದಾರೆ, ದಂಪತಿಗಳು, ಮಕ್ಕಳು ಹಾಗೂ ಅವರಿಗೆ ಒಳ್ಳೆಯದಾಗಿದೆ. ಆನಂತರ ನಾನು ಆರಂಭಗೊಂಡದ್ದು ಮಾರ್ಪಳ್ಳಿಯಲ್ಲಿ, ಬೈಲೂರು ಹನುಮಾನ್ ಗ್ಯಾರೇಜು ಇದೆಲ್ಲ ಆ ರೋಡು ಎಂಡಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ಆರಂಭಗೊಂಡದ್ದು. ಆ ಬಾಡಿಗೆ ಮನೆ ಹುಡುಕಬೇಕಾದ್ರೂ ಕೂಡ ನನಗೆ ಒನ್ ಇಯರ್ ಬೇಕಾಯಿತು. ಯಾಕಂದರೆ ಇಂಥ ಮಕ್ಕಳು ಮನೆಯನ್ನು ಹಾಳು ಮಾಡ್ತಾರೆ, ಪೇಂಟನ್ನು ಹಾಳು ಮಾಡ್ತಾರೆ, ನೆಲವನ್ನು ಹಾಳು ಮಾಡ್ತಾರೆ, ಕಿರುಚ್ತಾರೆ, ಪಕ್ಕದವರಿಗೆಲ್ಲ ಗಲಾಟೆ ಮಾಡ್ತಾರೆ ಹೇಳುವಂಥದ್ದು ಎಲ್ಲರಿಗೂ ಗೊತ್ತು. ಯಾರೂ ಕೂಡ ಮನೆ ಬಾಡಿಗೆ ಕೊಡಲಿಕ್ಕೆ ಕೇಳ್ತಾ ಇರಲಿಲ್ಲ. ಅವರೊಬ್ಬರು ಬ್ಯಾಂಕಲ್ಲಿದ್ದರು ಮೈಸೂರಲ್ಲಿ, ಮನೆ ಇಲ್ಲಿ ಬಿಕು ಅಂತಿತ್ತು, ಹಾಗಾಗಿ ಅವರು ನಮಗೆ ಕೊಟ್ಟರು. ಒನ್ ಇಯರ್ ಕೊಟ್ಟ ತಕ್ಷಣ ಅವರು ಹೇಳಿದ ಹಾಗೇನೆ ಆಯಿತು. ಆ ಮನೆಯನ್ನು ತುಂಬ ಮಕ್ಕಳು ಡ್ಯಾಮೇಜ್ ಮಾಡಿದರು. ಆಮೇಲೆ ನಾವು ಇನ್ನೊಂದು ಮನೆಯನ್ನು ಅಲ್ಲೇ ಪಡೆದು ಅಲ್ಲಿ ಮುಂದುವರಿಸಿದರು. ಆ ನಂತರ ಸರ್ ಹೇಳಿದಾಗೆ ನೇಜಾರಿಗೆ ಒಂದು ದೊಡ್ಡ ಕಟ್ಟಡ ಸಿಕ್ಕಿತು, ಅಲ್ಲಿಗೆ ಬಂದು ಅದರ ನಂತರ ಸುದೀರ್ಘವಾದ ಇಪ್ಪತ್ತ ಮೂರನೆಯ ವರ್ಷದ ಪಯಣದಲ್ಲಿ ಇವತ್ತು ಹೊಸ ಕಟ್ಟಡದಲ್ಲಿ, ಸ್ವಂತ ಕಟ್ಟಡದಲ್ಲಿ ಇದ್ದೇವೆ. ಆ ಸಂಸ್ಥೆ ಕೂಡ ಸರ್ ಮತ್ತು ಮೇಡಮ್ ನೀವೆಲ್ಲರೂ ಬಂದಿದ್ದೀರಿ. ಎನ್ ಎಸ್ ಎಸ್ ಕಾರ್ಯಕ್ರಮವನ್ನು ಆಗಾಗ ನಮ್ಮ ನಿಮ್ಮ ಮಕ್ಕಳನ್ನು, ನಿಮ್ಮ ಹಿರಿಯರನ್ನು, ಫ್ರೆಂಡ್ಸ್ಗಳನ್ನು ಕರ್ಕೊಂಡ್ಬಂದು ನಮ್ಮ ಸಂಸ್ಥೆಗೆ ತುಂಬ ಸಹಾಯ ಮಾಡಿದರೆ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ನೆನಪಿಸ್ತಾ ಇದ್ದೀನಿ. ಆ ಸಪೂರವಾದ ರೋಡಲ್ಲಿ ಇನ್ನೂ ಕೂಡ ಆ ಕೆಸರುಮಯ ರಸ್ತೆಯಲ್ಲಿ ಯಾರೂ ಬರಲಿಕ್ಕೆ ಕೇಳ್ತಾ ಇರಲಿಲ್ಲ. ಇವಾಗ ಕಾಂಕ್ರೀಟ್ ಆಗಿದೆ. ಆದರೆ ಒಂದು ಸ್ವಚ್ಛ ಪರಿಸರ, ಬಂದವರಿಗೆ ಖುಷಿಯಾಗುತ್ತೆ. ಆದರೆ ಯಾವುದೇ ಪಟ್ಟಣದ ಹಂಗು ಇಲ್ಲದೆ ಚಂದವಾಗಿ ಮಕ್ಕಳು ಖುಷಿ ಖುಷಿಯಾಗಿ ಇದ್ದಾರೆ. ನೀವು ಬಹುಶಃ ನಿಮ್ಮ ಪಿ ಪಿ ಟಿಯಲ್ಲಿ ವಿಡಿಯೋದಲ್ಲಿ ನೋಡಿರ್ಬೋದು. ಅವರಿಗೆ ಯಾವುದೇ ಅನಾರೋಗ್ಯ ಬರದಿದ್ದಾಗೆ ನಾವು ಮೊದಲೇ ಪ್ರಿಕಾಷನರಿ ಮೆಷರನ್ನು ತಗೊಂಡು ಉತ್ತಮವಾದ ಫುಡ್ಡುಗಳನ್ನು, ಆರೋಗ್ಯವನ್ನು ಮೇಂಟೈನ್ ಮಾಡಲಿಕ್ಕೆ ತುಂಬ ಪ್ರಯತ್ನ ಮಾಡ್ತಾ ಇದ್ವಿ. ವೈದ್ಯರುಗಳನ್ನು ಆಗಾಗ ಕರೆಸ್ತಾ ಇದ್ದೀರಿ. ಕೆ ಎಮ್ ಸಿ ಅವರು ಪ್ರತಿ ತಿಂಗಳು ನಮಗೆ ಉಚಿತ ತಪಾಸಣೆ ಮಾಡಿ ಅವಶ್ಯಕ ಮೆಡಿಸಿನ್ಗಳನ್ನು ಕೊಡ್ತಾಯಿದ್ರು. ಆದರೆ ಕೊರೋನಾ ನಂತರ ಅದು ಕೂಡ ಸ್ಟಾಪ್ ಆಯಿತು. ಆದರೆ ನಮ್ಮ ಪ್ರೈಮರಿ ಹೆಲ್ತ್ ಸೆಂಟರ್ ಆಗಲಿ ಅಥವಾ ಬೇರೆ ಮಾನವೀಯ ವೈದ್ಯರುಗಳು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಅನಿವಾರ್ಯ ಆದರೆ ನಾವು ಡಾಕ್ಟರ್ ಪಿ ವಿ ಭಂಡಾರಿ ಅವರ ಹತ್ರ, ಬಾಳಿಗಾರ್ ಅವರ ಹತ್ರ ಕರ್ಕೊಂಡು ಹೋಗ್ತಿದ್ದೇವೆ. ಭಂಡಾರಿಯವರು ಕೂಡ ನಮ್ಮಲ್ಲಿಗೆ ಭೇಟಿ ಕೊಡ್ತಾ ಇದ್ದಾರೆ. ಮಕ್ಕಳ ಲಾಲನ ಪಾಲನೆ, ನಾನು ಮಕ್ಕಳು ಅಂತ ಹೇಳ್ತಾ ಇಲ್ಲ, ನೀವೆಲ್ಲ ನೋಡಿರ್ಬೋದು. ಎಲ್ಲರೂ ಎಲ್ಲ ವಯೋ ವೃದ್ಧರು ಕೂಡ ಇದ್ದಾರೆ. ನಾನು ವೃದ್ಧರು ಅಂತೇಳಿ ಅಥವಾ ವಯೋವೃದ್ಧರು ಅಥವಾ ಎಲ್ಲ ಪ್ರಾಯದವರು ಹೀಗಾಗೇ ನಾವು ಆರಂಭಿಸಿದ ಸಂಸ್ಥೆ. ಯಾಕಂದರೆ ಹದಿನೆಂಟು ವರ್ಷದ ಕೆಳಗಿನ ಮಕ್ಕಳಿಗೆ ಸರ್ಕಾರ ಅನುದಾನ ಕೊಡುವ ಕಾರಣ ಹದಿನೆಂಟು ವರ್ಷ ಆದ ತಕ್ಷಣ ಎಲ್ಲ ಸಂಸ್ಥೆಗಳು ಅವರನ್ನು ಬೀದಿಗೆ ಕಳಿಸಿದ್ರು ಅಥವಾ ಮನೆಗೆ ಕಳಿಸ್ತಿದ್ರು ಅಥವಾ ನಮ್ಮಂಥ ಸಂಸ್ಥೆಗೆ ಕಳಿಸ್ತಾರೆ. ಯಾಕಂದರೆ ಅನುದಾನ ಸಿಗುವುದಿಲ್ಲ, ಅದು ಮೇಂಟೈನ್ ಮಾಡಲಿಕ್ಕೆ ಕಷ್ಟ ಹೇಳಿ. ನಾನು ಆರಂಭಿಸುವಾಗಲೇ ಆ ಒಂದು ಕೊರತೆಯನ್ನು ನೀಗಿಸಬೇಕಂತೇಳಿ ಎಡಲ್ಟ್ಸಿಗಾಗಿ ಆರಂಭಿಸಿದ್ದು. ನಿಜವಾಗಿ ಸಮಾಜಕ್ಕೆ ಸ್ಪಂದಿಸಬೇಕು ಹೇಳಿ ಸ್ಪಂದನವನ್ನು ಆರಂಭಗೊಳಿಸಿ ನಿಜವಾಗಿ ಉಡುಪಿ, ಮಂಗಳೂರಲ್ಲಿ, ಅವಳಿ ಜಿಲ್ಲೆಗಳಲ್ಲಿ ನಮ್ಮ ಸಂಸ್ಥೆ ಏಕೈಕವಾಗಿ ಆರಂಭಗೊಂಡದ್ದು ಎಲ್ಲ ಎಲ್ಲ ಪ್ರಾಯದವರಿಗಾಗಿ. ಅವರನ್ನು ನಾವು ಹಾಗೆಯೇ ಬಿಟ್ಟಿಲ್ಲ. ತರಬೇತಿ ಹೊಂದಿದ ಶಿಕ್ಷಕರನ್ನು ನೇಮಕ ಮಾಡಿ ಅವರಿಗೆ ವೃತ್ತಿ ತರಬೇತಿಯನ್ನು ಕೊಡ್ತಾ ಇದ್ದೀವಿ. ನೀವು ಈಗಾಗಲೇ ನೋಡಿದ ಹಾಗೆ ಆರ್ಟಿಫಿಷಿಯಲ್ ಫ್ಲವರ್ ಮಾಡಿಸ್ತಾ ಇದ್ದೀವಿ. ಅದನ್ನು ಬೇಕಾದವರಿಗೆ, ಸಂಘ ಸಂಸ್ಥೆಯವರಿಗೆ ಕೊಡ್ತಾ ಇದ್ದೇವೆ. ಮತ್ತು ಗ್ರೀಟಿಂಗ್ ಕಾರ್ಡುಗಳನ್ನು ಮಾಡ್ತಾ ಇದ್ದೇವೆ. ಅದು ಕೂಡ ಸ್ಪೆಷಲ್ ಗ್ರೀಟಿಂಗ್ ಕಾರ್ಡು, ಅವರು ಕೈಯಾರೆ ಹೊಲಿದು ಮಾಡುವಂಥದ್ದು. ಅದರಲ್ಲಿ ಎಲ್ಲವೂ ಎಲ್ಲರಿಂದಲೂ ಆಗೋದಿಲ್ಲ. ತನ್ನ ಕೆಲಸವನ್ನು ಏನೂ ಮಾಡಲಿಕ್ಕಾಗದಿದ್ದವರು ಕೂಡ ಅದರಲ್ಲಿ ಇದ್ದಾರೆ. ಮತ್ತು ಬತ್ತಿ ಮಾಡ್ತಾ ಇದ್ದೀವಿ, ದೇವರಿಗೆ ಇಡುವ ಬತ್ತಿ. ಅದನ್ನು ಕೂಡ ನಾವು ಎಲ್ಲರಿಂದಲೂ ಎಲ್ಲವೂ ಮಾಡಲಿಕ್ಕೆ ಆಗೋದಿಲ್ಲ, ಅದು ಮಾಡಿಸಿಕೊಂಡು ಮಾರಾಟ ಮಾಡ್ತಾ ಇದ್ದೀವಿ. ಎನ್ವೆಲಪ್ಪು ಮಾಡ್ತಾ ಇದ್ದೀವಿ. ಮತ್ತು ವೇಸ್ಟ್ ಮೆಟೀರಿಯಲಿಂದ ಫ್ಲವರ್ ಆಗಲಿ ಮತ್ತು ಫ್ಲೋರ್ ಮ್ಯಾಟ್ ಮಾಡ್ತಾ ಇದ್ದೀವಿ.
ಮತ್ತು ಉಲ್ಲನ್ ವರ್ಕ್ ಕೂಡ ಮಾಡುವವರು ಇದ್ದಾರೆ, ಕಂಪ್ಯೂಟರ್ ಮಾಡುವವರು ಕೂಡ ಇದ್ದಾರೆ. ಅಂದರೆ ಅದರಲ್ಲಿ ಕೆಟಗರಿ ವೈಸ್ ಇದೆ, ಮೈಲ್ಡ್, ಮಾಡ್ರೇಟ್, ಸಿವಿಯರ್. ಹೀಗೆ ಸಿವಿಯರಿಂದ ಸಿವಿಯರ್ ಮತ್ತು ಪ್ರೊಫೌಂಡಿಂದ ಏನನ್ನು ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರು ಟೋಟಲಿ ಡಿಪೆಂಡೆಂಟ್ ಆಗಿರುತ್ತೆ, ಅವರ ಕೆಲಸವನ್ನು ನಾವೇ ಮಾಡಬೇಕಾಗುತ್ತೆ. ಮಾಡ್ರೇಟ್ ಸ್ವಲ್ಪ ಕೆಲಸ ಅವ್ರು ಮಾಡ್ಬೋದು, ನಾವು ಹೇಳಿದ್ದನ್ನು ಅರ್ಥ ಮಾಡ್ಕೊಳ್ಬೋದು. ರಿಪೀಟ್ ರಿಪೀಟ್ ಆಗಿ ಅವರಿಗೆ ಹೇಳಬೇಕಾಗುತ್ತೆ. ಹೇಳಿ ಮಾಡದಿದ್ದರೆ ನಾವು ಕೈಯಲ್ಲಿ ಮಾಡಿ ತೋರಿಸ್ಬೇಕಾಗುತ್ತೆ. ಈಗ ನಮಗೆ ನಿಮಗೆಲ್ಲ ಒಂದು ಸತಿ ಅಥವಾ ಎರಡು ಸತಿ ಹೇಳಿದರೆ ಅರ್ಥ ಆಗುತ್ತೆ, ಅವರಿಗೆ ಸಾವಿರ ಸತಿ ಹೇಳಿದ್ರು ಕೂಡ ಅರ್ಥ ಆಗೋದಿಲ್ಲ. ಅದನ್ನೇ ಯಾವುದೋ ಒಂದು ಅಭ್ಯಾಸವನ್ನು ಕಲಿತು ಅದನ್ನೇ ಅವರು ಮಾಡ್ತಾ ಇರ್ತಾರೆ. ಒಂದು ಸಿಂಪಲ್ ಉದಾಹರಣೆ ಅಂದರೆ, ಮೂತ್ರ ಮಾಡಿ ನೀರು ಹಾಕಿ ಬರೋದೇ ಇಲ್ಲ. ಹಾಗಾಗಿ ಯಾವ ಸಂಸ್ಥೆಗೂ ನೀವು ಹೋಗಿ ನೋಡಿ, ಹುಟ್ಟುವಾಗಲೇ ವಾಸನೆ ಬರ್ತದೆ ಅಂತೇಳಿ ಹೇಳ್ತಾರೆ. ಆ ನಿಟ್ಟಿನಲ್ಲಿ ನಾವು ತುಂಬ ಪ್ರಯತ್ನ ಮಾಡ್ತಾ ಇದ್ದೇವೆ. ಒಬ್ಬ ಹೋದ ತಕ್ಷಣ ಇನ್ನೊಬ್ಬನನ್ನು ಕಳಿಸ್ಬೇಕಾಗುತ್ತೆ ನೀರು ಹಾಕ್ತೀನಿ ಅಂತೇಳಿ. ಅಂದರೆ ಕೆಲವರು ನೀರು ಹಾಕೋದೇ ಇಲ್ಲ ಅಂತ ಉದಾಹರಣೆಗಳು. ಅವರು ಯಾವುದಾದ್ರು ಒಂದು ಕೆಲಸವನ್ನು ಕಲಿತರೆ ಅದನ್ನೇ ಅವರು ಮುಂದುವರಿಸ್ತಾ ಇರ್ತಾರೆ. ಅವರಿಗೆ ಎಷ್ಟು ಸತಿ ಹೇಳಿದ್ರು ಕೂಡ ಅರ್ಥ ಆಗೋದಿಲ್ಲ, ಯಾಕಂದರೆ ಮೆದುಳಿನ ಬೆಳವಣಿಗೆಯೇ ಅವ್ರದ್ದು ಆಗಿರೋದಿಲ್ಲ. ಬೇರೆ ವೃತ್ತಿ ತರಬೇತಿಗೆ ಅಂದರೆ ನಾವು ಇದನ್ನು ಈ ಅವರವರ ಕೆಲಸವನ್ನು ಎಲ್ಲ ಅವರೇ ಮಾಡುವ ಹಾಗೆ ಮಾಡ್ತಾ ಇದ್ವಿ. ಅಂದರೆ ನೆಲ ಒರೆಸುವಂಥದ್ದು, ಬಟ್ಟೆ ಒಗೆಯುವಂಥದ್ದು. ಬಟ್ಟೆ ಒಗೆಯುವಂಥದ್ದಲ್ಲಿ ಒಬ್ಬರು ನೀರಲ್ಲಿ ಮುಳುಗಿಸೋದು, ಇನ್ನೊಬ್ಬರು ಸೋಪ್ ಹಾಕೋದು, ಒಬ್ಬರು ಬ್ರಷ್ ಹಾಕೋದು, ಮತ್ತು ಜಾಡಿಸಲಿಕ್ಕೆ ಇಬ್ಬರು ಮೂವರು, ಕೊಂಡೋಗ್ಲಿಕ್ಕೆ ಇಬ್ಬರು ಮೂವರು, ಒಣಗಿಸಲಿಕ್ಕೆ ಇಬ್ಬರು ಮೂವರು. ಅದನ್ನು ಅದೇ ರೀತಿಯಲ್ಲಿ ಟಾಸ್ಕ್ ಅನಾಲಿಸಿಸ್ ಅಂತ ಹೇಳ್ತೀವಿ ನಾವು. ಆ ಕೆಲಸವನ್ನು ಪ್ರತಿ ಕೆಲಸವನ್ನು ತುಂಡು ತುಂಡು ಮಾಡಿ ಅವರಿಗೆ ಕಲಿಸ್ತಾ ಇದ್ದೀವಿ. ಮತ್ತು ಆಟೋಟ ಸ್ಪರ್ಧೆಗಳಲ್ಲಿ ಸಾಧ್ಯವಾದಷ್ಟು ನಾವು ತೊಡಗಿಸ್ತಾ ಇದ್ವಿ. ಇಂಟರ್ ಸ್ಕೂಲು ಕಾಂಪಿಟೇಷನ್ಗಳಲ್ಲಿ ಭಾಗವಹಿಸ್ತಾ ಇದ್ದೀವಿ. ನ್ಯಾಷನಲ್ ಲೆವೆಲ್ ಕಾಂಪಿಟೇಷನಲ್ಲಿ ಕೂಡ ಸೆಕೆಂಡ್ ಪ್ರೈಸ್ ಒಬ್ಬನಿಗೆ ಬಂದಿದೆ. ಆದರೆ ನ್ಯಾಷನಲ್ ಲೆವೆಲ್ಗೆ ಕರ್ಕೊಂಡು ಹೋಗಲಿಕ್ಕೆ ನಮಗೆ ಹೋಬಳಿ ಲೆವೆಲಲ್ಲಿ, ತಾಲೂಕು ಲೆವೆಲಲ್ಲಿ, ಜಿಲ್ಲಾ ಸ್ಟೇ ತರ ರಾಜ್ಯ ಮಟ್ಟದಲ್ಲಿ, ದೇಶ ಮಟ್ಟದಲ್ಲಿ ಹೋರಾಡಬೇಕಾದ್ರೆ ಅದಕ್ಕೆ ಒಬ್ಬರು ಸ್ಟಾಫೇ ಬೇಕು, ಅಷ್ಟೇ ಖರ್ಚು ಉಂಟು. ಅಷ್ಟೆಲ್ಲ ಖರ್ಚು ಮಾಡಿ ಅದರಲ್ಲಿ ಪ್ರಶಸ್ತಿ ವಿನ್ನಾದರೂ ಕೂಡ ಐದು ಪೈಸೆ ಕೂಡ ನಮಗೆ ಯಾರೂ ಇಲ್ಲಿವರೆಗೆ ಕೊಟ್ಟಿಲ್ಲ. ಹಾಗಾಗಿ ನಾವು ಅದರ ಬಗ್ಗೆ ಜಾಸ್ತಿ ಕೊಡ್ತಾ ಇಲ್ಲ. ಜಸ್ಟ್ ಇಂಟರ್ ಸ್ಕೂಲು ಕಾಂಪಿಟೇಷನ್ಗೆ ಮಾತ್ರ ನಾವು ಇಂಪಾರ್ಟೆನ್ಸು ಕೊಡ್ತಾ ಇದ್ದೀವಿ. ಪಕ್ಕದ ಶಾಲೆಗೆ ಇದ್ದರೆ ಅಲ್ಲಿಗೆ ಹೋಗಿ ಒಂದು ಕಾಂಪಿಟೇಷನ್ ಮಾಡಿಕೊಂಡು ಬರುವಂಥದ್ದು. ಅಂದರೆ ಅದು ಪ್ರೈಸ್ಗಾಗಿ ಅಂತ ಅಲ್ಲ, ಅವರಿಗೊಂದು ಮನಸ್ಸಿಗೆ ಒಂದು ಖುಷಿ ಆಗುವ ಹಾಗೆ ಮಾಡ್ತಾ ಇದ್ದೀವಿ. ಯಾಕಂದರೆ ಅದು ಕೂಡ ಅವರಿಗೆ ಒಂದು ರಿಹ್ಯಾಬಿಲಿಟೇಷನ್ ಟೆಕ್ನಿಕ್ ಆಗುತ್ತೆ.
ಮತ್ತು ನಮ್ಮಲ್ಲಿ ಎಲ್ಲ ಜಾತಿ, ಧರ್ಮ, ಪ್ರಾಯದವರು, ಐಕ್ಯವರು ಇದ್ದಾರೆ. ಅದರಲ್ಲಿ ಹೆಚ್ಚಿನವರು ಬೇರೆ ಬೇರೆ ಊರಿನವರೇ, ಲೋಕಲ್ ಒಂದಿಬ್ಬರು ಮೂವರು ಮಾತ್ರ ಇದ್ದಾರೆ. ಅದರಲ್ಲಿ ಅನಾಥರು ಕೂಡ ಇದ್ದಾರೆ. ಅಂದರೆ ನಮ್ಮ ವಿಶ್ವಶೆಟ್ಟರು ಅಥವಾ ನಿತ್ಯಾನಂದ ಒಳಗಾಡಂಥ ಸಮಾಜ ಸೇವಕರು ತಂದು ಹಾಕಿದವರು ಅಥವಾ ಪೊಲೀಸ್ ಸ್ಟೇಷನ್ನಿಂದ ತಂದು ಹಾಕಿದವರು ಕೂಡ ಇದ್ದಾರೆ. ಅವರಿಗೆ ಒಂದು ಆಧಾರ ಮತ್ತು ಐಕ್ಯೂ ಸರ್ಟಿಫಿಕೇಟ್ ಎಲ್ಲ ಇಲ್ಲದ ಕಾರಣ ನಮಗೆ ಕೆಲವು ಫೆಸಿಲಿಟಿ ಕೂಡ ಪಡೀಲಿಕ್ಕೆ ಕಷ್ಟ ಆಗುತ್ತೆ. ಉದಾಹರಣೆಗೆ ನಮಗೆ ಕೊರೋನಾ ಇಂಜೆಕ್ಷನ್ ವ್ಯಾಕ್ಸಿನೇಷನ್ ಪಡೀಲಿಕ್ಕೆ ತುಂಬ ಕಷ್ಟ ಆಯಿತು. ಯಾಕಂದರೆ ಅವರಿಗೆ ಯಾವುದೇ ಐಡೆಂಟಿಟಿ ಇಲ್ಲ. ಹಾಗಾಗಿ ನಮ್ಮಲ್ಲಿ ಇವರೆಲ್ಲ ಕೆಲಸಕ್ಕಾಗಿ ಸಿಬ್ಬಂದಿಗಳು, ಕಲಿತ ಸಿಬ್ಬಂದಿಗಳು ಇದ್ದಾರೆ, ಕಲಿಯದಿದ್ದವರು ಇದ್ದಾರೆ. ಅದರಲ್ಲಿ ಪ್ಯೂರ್ಲಿ ಹೆಲ್ಪರ್ಸ್ ಅಂತೇಳಿ ಸಿಗುವಂಥದ್ದು ಭಾರಿ ಕಷ್ಟವೇ. ಯಾಕಂದರೆ ಎಲ್ಲರೂ ವೈಟ್ ಕಾಲರ್ ಜಾಬಿನವರೇ, ಇಂಥ ಕೆಲಸಕ್ಕೆ ಯಾರು ಕೂಡ ಬರುವುದೇ ಇಲ್ಲ. ಬಂದರೂ ಕೂಡ ಕೆಲವೇ ಸಮಯದಲ್ಲಿ ಇವರ ಉಪಟಳ ತಾಳಲಿಕ್ಕಾಗದೆ ಬಿಟ್ಟು ಹೋಗ್ತಾರೆ. ಹಾಗಾಗಿ ಇಲ್ಲಿ ಅವರು ಹೇಗೆ ವಿಕಲಚೇತನರು, ನಾವು ಕೂಡ ಅವರನ್ನು ಪರಿಪಾಲಿಸಿ ಹೋಗಿ ವಿಕಲಚೇತನ.